Audio Jungle. Audio Jungle.
ಕೋಲಾರ ವಾರ್ಡ್ ಸಂಖ್ಯೆ ಇಪ್ಪತ್ಮೂರರಲ್ಲಿ ಕೊರೆಸಿರುವ ನೂತನ ಕೊಳವೆ ಬಾವಿಯಲ್ಲಿ ಉತ್ತಮ ನೀರು ಸಿಕ್ಕಿದೆ: ಮಾಜಿ ನಗರಸಭೆ ಸದಸ್ಯ ಸಾದಿಕ್ ಪಾಷ.
Audio Jungle.
ಕೋಲಾರ ನಗರದ ಕೆಜಿ ಮೊಹಲ್ಲಾ, ಕುಶಾಲ್ ನಗರ ಹಾಗೂ ದರ್ಗಾ ಮೊಹಲ್ಲಾ ಬಡಾವಣೆಗಳ ನೀರಿನ ಬವಣೆ ತಪ್ಪಿಸಲು ಆಲ್ ಅಮೀನ್ ಶಾಲೆ ಆವರಣದಲ್ಲಿ ನಗರಸಭೆಯ ಹನ್ನೊಂದು ಫೈನಾನ್ಸ್ ಅಡಿಯಲ್ಲಿ ಕೊಳವೆ ಬಾವಿಯನ್ನು ಕೊರೆಸಿದ್ದು, ದೇವರ ದಯೆಯಿಂದ ಉತ್ತಮ ನೀರು ಬಿದ್ದಿದೆ ಎಂದು ವಾರ್ಡ್ ಸಂಖ್ಯೆ ಇಪ್ಪತ್ಮೂರರ ನಗರಸಭೆ ಸದಸ್ಯೆ ಅಸರಾ ನಸ್ರೀನ್ ಅವರ ಗಂಡ ಮಾಜಿ ನಗರಸಭೆ ಸದಸ್ಯ ಸಾದಿಕ್ ಪಾಷಾ ತಿಳಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಸುಮಾರು ಸಾವಿರದ ಅರವತ್ತು ಅಡಿಗಳನ್ನು ಕೊರೆಸಿರುವ ಕೊಳವೆ ಬಾವಿಯಲ್ಲಿ ಸುಮಾರು ಎರಡೂವರೆ ಇಂಚು ನೀರು ಬಿದ್ದಿದ್ದು, ವಾರ್ಡ್ ಸಂಖ್ಯೆ ಇಪ್ಪತ್ಮೂರರ ಸುತ್ತಮುತ್ತಲಿನ ಬಡಾವಣೆಗಳಿಗೆ ಹಾಗೂ ವಾರ್ಡ್ನಲ್ಲಿರುವ ಮಸೀದಿ, ಶಾಲೆ ಹಾಗೂ ಆಸ್ಪತ್ರೆಗೆ ನೀರು ಒದಗಿಸಲು ಅನುಕೂಲವಾಗಿದೆ ಎಂದು ವಿವರಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS NEWS ಕನ್ನಡ.
ಆಗ್ತದೆ ಸರ್ ಇದು.
ಇದು ಹದಿನೈದು ಫೈನಾನ್ಸಿಂದ, ಫಿಫ್ಟೀನ್ ಫೈನಾನ್ಸ್ ನಲ್ಲಿ ಈ ಬೋರ್ ಆಗಿರೋದ್ರಿಂದ ನಮ್ಮ ಕೆ ಜಿ ಮೊಹಲ್ಲ ವಾರ್ಡ್ ಇಪ್ಪತ್ತ್ಮೂರವರೆಗೆ ದೇವರು ಅಲ್ಲ ನಮ್ಮ ಮೊಹಲ್ಲ ಅವ್ರದ್ದು ಮುಖ ನೋಡಿ ಏನು ನೀರು ಕೊಟ್ಟಿದ್ದಾರೆ.
ಹಾಂ. ಹಾಂ.
ಎರಡು ಎರಡೂವರೆ ಇಂಚ್ ನೀರು ಬಂದಿದೆ. ಈ ನೀರು ಬಂದು ನಮ್ಮ ಕೆ ಜಿ ಮೊಹಲ್ಲ, ಆಮೇಲೆ ನಮ್ಮ ಕುಶಾಲ್ ನಗರ್ ಅವ್ರಿಗೆ, ಆಮೇಲೆ ಇದು ಸರೌಂಡಿಂಗ್ ಸ್ಕೂಲ್ಸ್ ಇದೆ, ಕಾಲೇಜಸ್, ಹಾಸ್ಪಿಟಲ್ ಐತೆ, ಮಸಾ ಮಸ್ಜಿದ್ ಇದೆ, ಎರಡು ಮಸ್ಜಿದ್, ಅವ್ರಿಗೆಲ್ಲ ನಾವು ಅನುಕೂಲ ಮಾಡುವಂಥ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇದು ಬೋರ್ ಹಾಕಿದ್ದೀನಿ. ಅದೇ ಥರ ದೇವರು ಕೂಡ ನಮ್ಮ ನಿಯತ್ ನೋಡಿ ಇಲ್ಲಿ ನೀರು ಕೊಟ್ಟಿದೆ. ನಾವು ಕೆ ಜಿ ಮೊಹಲ್ಲಾ ಜನದಿಂದ, ಆಮೇಲೆ ಕುಶಾಲ್ ನಗರ್, ದರ್ಗಾ ಮೊಹಲ್ಲಾ ನಾವು ಮುನ್ಸಿಪಾಲ್ಟಿ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ, Thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು? ಟೋಟಲ್ ಎಷ್ಟು ಇಂಚ್?